ನಮಸ್ತೆ ಸ್ನೇಹಿತರೆ, ರಾಜ್ಯಾದ್ಯಂತ ಶಾಲೆಗಳು ಅಧಿಕೃತವಾಗಿ ಇಂದಿನಿಂದ ಪ್ರಾರಂಭವಾಗ್ತಾ ಇದೆ. ಸಂತೋಷದ ವಿಚಾರ. ಹಾಗೆ ಒಂದು ದುಃಖಕರವಾದಂಥ ವಿಚಾರವೂ ಇದೆ. ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಕೊರತೆಯ ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲೆಗಳನ್ನು ಮುಚ್ಚಲಾಗ್ತಾ ಇದೆ. ಇದರ ಪರಿಣಾಮ ಎಲ್ಲಿಗೋಗ್ತಾ ಇದೆ ಅಂದರೆ, ಕೆಲವೇ ಕೆಲವು ವರ್ಷಗಳಲ್ಲಿ ಸರ್ಕಾರಿ ಶಾಲೆಗಳು ಸಂಪೂರ್ಣವಾಗಿ ಬಂದಾಗಿ ಖಾಸಗಿ ಶಾಲೆಗಳು ಶುರುವಾಗಿ, ಈಗಾಗಲೇ ಖಾಸಗಿ ಶಾಲೆಗಳು ವ್ಯಾಪಾರದ ದೃಷ್ಟಿಯಿಂದ ಆರಂಭವಾಗಿವೆ. ಹೀಗಾದಾಗ ಈ ಹಿಂದೆ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಇರ್ತದಲ್ಲ, ಬಡ ಮತ್ತು ಮಧ್ಯಮ ವರ್ಗದವರ ಮಕ್ಕಳು ಶಾಲೆಗೆ ಹೋಗ್ದೇನೆ ದನ ಕುರಿ ಮೇಯಿಸ್ಕೊಂಡು ಕಾಲ ಕಳೀತಿದ್ರಲ್ಲ, ಆ ಪರಿಸ್ಥಿತಿಗೆ ಮತ್ತೆ ಈ ರಾಜ್ಯ ಬರ್ತದೆ. ಯಾಕೆ ಹಿಂಗಾಗ್ತಾ ಇದೆ? ಆಂಗ್ಲ ಭಾಷೆಯ ಮೇಲಿನ ವ್ಯಾಮೋಹ. ಎಂಬತ್ತರ ದಶಕದಲ್ಲಿ ನಾವು ಓದೋಕೆ ಹೋಗ್ತಾ ಇದ್ದೋ, ಒಂದೇ ಒಂದು ಲೋಟ ನೀರು ಕೊಡೋರ್ ಗತಿ ಇರಲಿಲ್ಲ ನಮಗೆ. ಅಲ್ಲೆಲ್ಲೋ ಒಂದು ಬೋರ್ವೆಲ್ ಇತ್ತು ನಮ್ಮೂರು ಸುಳ್ಳೇರಿ, ಒಂದು ನೂರು ಇನ್ನೂರು ಮೀಟ್ರ್ ದೂರದಲ್ಲಿ. ನೀರು ಕುಡಿಬೇಕು ಸಾರ್ ಅಂದರೆ ನಮ್ಮ ಮೇಷ್ಟ್ರು ಹೋಗಿ ಕುಡ್ಕೊ ಬರೋಗಂದ್ರು. ನಾವೇ ಒತ್ತು ಬೋರಲ್ಲಿ ಹೊತ್ಕೋಬೇಕು, ನೀರು ಕುಡ್ಕೊ ಬರಬೇಕು. ನಾನು ಶಾಲೆಯಲ್ಲಿ ಇದ್ದುದ್ದೇ ಎರಡೇ ಎರಡು ರೂಮು ನಮ್ಮೂರಲ್ಲಿ, ಒಂದು ಮೂರು ಒಂದು ಕಡೆ, ಎರಡು ನಾಲ್ಕು ಒಂದು ರೂಮಲ್ಲಿ ತರಗತಿಗಳು ನಡೀತಿದ್ವು. ನಮ್ಮ ಲಾಸ್ಟ್ ಕುಂದಿಸಿದ್ರು. ಅವಾಗ ಏನಾಯಿತು, ನಮ್ಮ ಹಿಂದೆ ಒಂದೆರಡು ಬಾಂಡ್ಲಿ ಒಂದೆರಡು ಅಂಡೆ ಇಟ್ಟಿದ್ರು. ನಾನು ನಮ್ಮ ಮಾಸ್ಟ್ರು ಕೇಳ್ತಿದ್ದೆ, ಸಾರ್ ಇದಕ್ಕೆ ಏನಕ್ಕೆ ಇವು ಅಂತ. ನಿಮಗೆ ಉಪ್ಪಿಟ್ಟು ಮಾಡಿಕೊಡೋಕೆ. ನಾವು ಒಂದು ಎರಡು ಮೂರು ನಾಲ್ಕು ಮುಗೀತು, ಯಾವ ಉಪ್ಪಿಟ್ಟು ಇಲ್ಲ ಏನೂ ಇಲ್ಲ. ನಾವು ಈ ಬಾಂಡ್ಲಿಲಿ ಉಪ್ಪಿಟ್ಟು ಮಾಡಾರೇನೋ ಉಪ್ಪಿಟ್ಟು ಮಾಡಾರೇನೋ ಅಂತ ಕಾಲ ಕಳೀತಿದ್ದೋ, ಹಂಗೆ ಮುಗೀತು. ಬೆಳಗ್ಗೆ ಹತ್ತು ಗಂಟೆಗೆ ಊಟ ಮಾಡ್ಕೊ ಹೋದರೆ ಇನ್ನು ಸಂಜೆ ನಾಲ್ಕು ಗಂಟೆಗೆ ಬಂದು ಮಧ್ಯಾಹ್ನ ಮಾಡಿದ್ದು ಬೆಳಗ್ಗೆ ಮಾಡಿದ್ದು ತಂಗಳು ಪಂಗಳಿದ್ರೆ ತಿನ್ಕೊಂಡು ಮತ್ತೆ ಹೊಲ್ತ ಹೊಲ ಮನೆ ತಕ್ಕ ಹೋಗ್ಬೇಕಾಗಿತ್ತು. ಅಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತೇನಾಗಿದೆ, ಸರ್ಕಾರ ಬಸ್ ಪಾಸ್ ಕೊಡ್ತಾ ಇದೆ, ಸಮವಸ್ತ್ರ ಕೊಡ್ತಾ ಇದೆ, ಪುಸ್ತಕ ಕೊಡ್ತಾ ಇದೆ, ನೋಟ್ಬುಕ್ಗಳನ್ನು ಕೊಡ್ತಾ ಇದೆ, ಬಿಸಿ ಊಟವನ್ನು ಕೊಡ್ತಾ ಇದೆ, ಹಾಲು ಕೊಡ್ತಾ ಇದೆ, ಮೊಟ್ಟೆ ಕೊಡ್ತಾ ಇದೆ. ಇವೆಲ್ಲವನ್ನು ಕೊಡ್ತಾ ಇದ್ದು ವಿದ್ಯಾರ್ಥಿಗಳು ಕೊರತೆ ಯಾಕಾಗ್ತಾ ಇದೆ ತರಗತಿಗಳಲ್ಲಿ ಅಂದರೆ ಆಂಗ್ಲ ಭಾಷೆಯ ಮೇಲಿನ ವ್ಯಾಮೋಹ. ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಆಂಗ್ಲ ಭಾಷೆ ಬೇಕೇ ಬೇಕು. ಹಾಗಾಗಿದೆ. ಹಳ್ಳಿಗಾಡಲ್ಲಿ ಸುಮಾರಾದ ಸ್ಕೂಲು ಸೇರ್ತೀನಿ ಅಂದ್ರೂ ಐವತ್ತು ಸಾವಿರ ರೂಪಾಯಿ L K G U K G ಕೊಡಬೇಕು. ನಗರ ಪ್ರದೇಶದಲ್ಲಿ ಒಂದೂವರೆ ಎರಡು ಲಕ್ಷ ಕೊಡಬೇಕು. ಎರಡು ಸಾವಿರ ಎರಡು ಸಾವಿರದ ಹತ್ತು ಆ ಇಸ್ವಿಲಿ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟಿದ್ರೆ ಯಾವ್ದಾರು ಸುಮಾರಾದ ಗೌರ್ಮೆಂಟ್ ಕೆಲಸನೇ ಕೊಟ್ಬಿಡ್ತಿದ್ರು. ಒಬ್ಬ ವಿದ್ಯಾರ್ಥಿ ಓದಬೇಕಾದ್ರೆ ಪಿ ಯು ಸಿ ತನಕ ಇವತ್ತಿನ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಖಾಸಗಿ ಶಾಲೆಯಲ್ಲಿ ಓದಿಸ್ತೀವಿ ಅಂದರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಬೀಳ್ತದೆ. ಆ ಓದಿದ ತಕ್ಕನಾಗಿ ಸರ್ಕಾರಿ ಕೆಲಸ ಸಿಗ್ತದೆ ಅಂತ ಗ್ಯಾರಂಟಿ ಇದೆಯಾ? ಇಲ್ಲ. ಯಾಕೆ? ಸರ್ಕಾರ ಬರ್ತಕ್ಕಂಥ ವರಮಾನವನ್ನು ಅರ್ಧ ಸಾಲಕ್ಕೆ ಕೊಡ್ತಾ ಇದೆ, ಅರ್ಧ ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ತಾ ಇದೆ, ಇನ್ನೊಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಅನುದಾನ ಇತ್ಯಾದಿಗಳಿಗೆ ಬಳಸ್ತಾ ಇದೆ. ಇದು ಎಲ್ಗೋಗಿ ಮುಟ್ತದೆ? ತಾವುಗಳು ಯೋಚನೆ ಮಾಡಬೇಕು. ಇದಕ್ಕೆ ಪರಿಹಾರ ಇಲ್ವೇ? ಇದೆ. ಪಂಚಾಯಿತಿಗೊಂದರಂತೆ ಆಂಗ್ಲ ಭಾಷೆಯನ್ನು ಸಹ ಒಂದು ವಿಷಯವಾಗಿ ಬೋಧನೆ ಮಾಡುವಂಥ ಕ್ರಮವನ್ನು ಸರ್ಕಾರ ತೆಗೆದುಕೊಂಡರೆ ಖಂಡಿತ ವಿದ್ಯಾರ್ಥಿಗಳ ಹೆಚ್ಚಳ ಆಗ್ತದೆ. ಯಾಕೆ ಹಂಗೆ ಮಾಡೋದಿಲ್ಲ ಸರ್ಕಾರ? ಹಲವಾರು ಖಾಸಗಿ ಶಾಲಾ ಕಾಲೇಜುಗಳು ರಾಜಕಾರಣಿಗಳು ಅವರ ಸಂಬಂಧಿಕರು ನಡೆಸ್ತವ್ರೆ. ಸರ್ಕಾರಿ ಶಾಲೆಗಳಲ್ಲಿ ಈ ಹಿಂದೆ ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರದಲ್ಲಿ ಇತ್ತಲ್ಲ ದೆಹಲಿಲಿ, ಆ ರೀತಿ ಖಾಸಗಿ ಶಾಲೆಗಳಲ್ಲಿರುವಂಥ ಸವಲತ್ತುಗಳನ್ನು ಸರ್ಕಾರಿ ಶಾಲೆಗಳಲ್ಲಿ ಕೊಟ್ಬಿಟ್ರೆ ಖಾಸಗಿ ಶಾಲೆಗಳಿಗೆ ಯಾರೂ ಮಕ್ಕಳನ್ನು ಸೇರಿಸಲ್ಲ. ಹಾಗಾದಾಗ ಖಾಸಗಿ ಶಾಲೆಗಳು ಮುಚ್ಚಬೇಕಾಗ್ತದೆ. ಹಾಗಾದಾಗ ಅವರು ವ್ಯಾಪಾರದ ದೃಷ್ಟಿಯಿಂದ ತೆಗೆದಿರತಕ್ಕಂಥ ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳಿಲ್ಲದೆ ಇವತ್ತೇನು ಸರ್ಕಾರಿ ಶಾಲಾ ಕಾಲೇಜುಗಳ ಪರಿಸ್ಥಿತಿಯಾಗಿದೆ, ಆ ಪರಿಸ್ಥಿತಿಗೆ ಬಂದು ಖಾಸಗಿ ಶಾಲೆಗಳು ಕಾಲೇಜುಗಳು ನಿಲ್ತವೆ. ಒಂದು ಉದಾಹರಣೆ ಹೇಳ್ತೀನಿ. ಈ ಹಿಂದೆ ಮೈತ್ರಿ ಸರ್ಕಾರದಲ್ಲಿ ಮಾನ್ಯ ಕುಮಾರಣ್ಣವರು ರಾಜ್ಯಾದ್ಯಂತ ಒಂದು ಸಾವಿರ ಪಬ್ಲಿಕ್ ಶಾಲೆಗಳನ್ನು ತೆಗೆದರು ರಾಜ್ಯದಲ್ಲಿ. ಅದರಲ್ಲಿ ಚನ್ನಪಟ್ಟಣ ತಾಲೂಕಿನಲ್ಲಿ ಹೊಂಗನೂರು, ಚಕ್ಕೆರೆ, ಮಂಗಳವಾರಪೇಟೆ ಮತ್ತು ಅರಳಾಳು ಸಂದ್ರದಲ್ಲಿ ನಾಲ್ಕು ಶಾಲೆಗಳನ್ನು ತೆಗೆದಿದ್ದಾರೆ. ಇವತ್ತೇನಾಗಿದೆ, ಅಲ್ಲಿ ಎರಡು ವಿಭಾಗ ಮಾಡವ್ರೆ, L K G U K ಜಿಗೆ ಎಪ್ಪತ್ತು ಎಪ್ಪತ್ತು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು L K G U K G ಒಂದು ಎರಡನೇ ಕ್ಲಾಸ್ಗೆ ಸೇರ್ತವ್ರೆ. ಅಲ್ಲಿ ಆಂಗ್ಲ ಭಾಷೆ ಇದೆ. ಅದರ ಹಿನ್ನೆಲೆಯಲ್ಲಿ ಕುಮಾರಣ್ಣವರು ಪಂಚರತ್ನ ಯೋಜನೆಗಳು ಅಂತ ಈ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಪಂಚರತ್ನ ಯೋಜನೆಗಳಲ್ಲಿ ಒಂದು ವಿಚಾರವನ್ನು ಸೇರಿಸಿದರು, ಶಿಕ್ಷಣವೇ ಆಧುನಿಕ ಶಕ್ತಿ ಅಂತ. ಅದಕ್ಕೆ ಮೊದಲು ಯಾವ್ದಾರ ಖಾಸಗಿ ಶಾಲೆಗಳಲ್ಲಿ ಮಕ್ಕಳನ್ನ ಸೇರಿಸಿರೋರು ಕುಮಾರಣ್ಣವ್ರಿಗೆ ಬಿಡದಿಯ ಕೇತ್ಕನಹಳ್ಳಿಗೆ ಬರೋರು, ಅಣ್ಣ ಹಿಂಗೆ ಅಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ನಾವು ಮಕ್ಕಳು ಸೇರಿಸೀವಿ, ಪಿ ಜಿ ಇಷ್ಟು ಹೇಳ್ತವ್ರೆ, ನೀವು ಒಂದು ಫೋನ್ ಮಾಡಿಬಿಡಿ ಕಮ್ಮಿ ಮಾಡ್ಕೋತಾರೆ ಅಂತ. ನಾನು ಹೋಗ್ತಿದ್ನಲ್ಲ ಆಗ, ಅವ್ರು ಹೇಳ್ತಿದ್ದಂಗೆ ಆಯ್ತಣ್ಣ ಅದೇನು ಕಳಿಸಿ ಕಮ್ಮಿ ಮಾಡ್ಕೊಂಬನೋರು. ಯಾವಾಗ ಈ ಪಂಚರತ್ನದಲ್ಲಿ ಕುಮಾರಣ್ಣವರು ಶಿಕ್ಷಣವೇ ಆಧುನಿಕ ಶಕ್ತಿ ಅಂತ ಸೇರಿಸಿದ್ರು, ಆಗ ಖಾಸಗಿ ಶಾಲೆಗಳು ಮತ್ತೆ ಯಾರು ಬಂದು ಖಾಸಗಿ ಶಾಲೆಗೆ ಫೋನ್ ಮಾಡಿಸಿದ್ರೆ ಫೋನ್ ರಿಸೀವ್ ಮಾಡೋರು, ಆಯಿತು ಸಾರ್ ಅನ್ನೋರು, ಕಡಿಮೆ ಮಾಡ್ಕೋತಿರ್ಲಿಲ್ಲ. ಈ ಪರಿಸ್ಥಿತಿ ಬಂದು ನಿಂತಿದೆ. ಹಂಗಾಗಿ ದಯವಿಟ್ಟು ಈಗಾಗಲೇ ವರ್ಷದಿಂದ ವರ್ಷಕ್ಕೆ ಪ್ರತಿಯೊಂದು ತಾಲೂಕು ಜಿಲ್ಲೆಗಳಲ್ಲಿ ಸರ್ಕಾರಿ ಶಾಲೆಗಳು ಬಾಗ್ಲಾಗ್ತಾ ಇವೆ. ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಪಂಚಾಯತಿಗೊಂದು ಮಾಡಿ. ರಾಜ್ಯದಲ್ಲಿ ಮೂವತ್ತು ಸಾವಿರ ಹಳ್ಳಿಗಳಿವೆ, ಮೂವತ್ತು ಸಾವಿರ ಹಳ್ಳಿಗಳಲ್ಲೂ ಬೇಡಿ, ಒಂದು ಆರು ಸಾವಿರ ಪಂಚಾಯತಿಗಳಿವೆಲ್ಲವ, ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಒಂದು ಪಬ್ಲಿಕ್ ಶಾಲೆ ಕೊಡಿ. ಅಕ್ಕಪಕ್ಕದ ಊರಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸ್ ಕೊಡಿ. ಅವರೇ ಅವ್ರ ಮಕ್ಕಳನ್ನು ತಂದು ಸ್ಕೂಲಿಗೆ ಸೇರಿಸ್ತಾರೆ. ಹಾಗಾಗಿ ಮೂವತ್ತು ಸಾವಿರ ಹಳ್ಳಿಲಿರುವಂಥ ಒಂದು ಲಕ್ಷ ಚಿಲ್ಲರೆ ಶಿಕ್ಷಕರೇನಿದ್ದಾರೆ ಅಷ್ಟು ಅವಶ್ಯಕತೆ ಇರುವುದಿಲ್ಲ. ಆಗ ಒಂದು ಪಂಚಾಯತಿಗೊಂದು ಶಾಲೆಯನ್ನು ನೀವು ಪಬ್ಲಿಕ್ ಶಾಲೆಗಳಾಗ ಮಾಡೋದಾದರೆ ಎಲ್ಲ ಊರುಗಳಲ್ಲಿರುವಂಥ ಶಿಕ್ಷಕರನ್ನು ಅದೇ ಸ್ಕೂಲ್ಗೆ, ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿರುವಂಥ ಸ್ಕೂಲಿಗೆ ಸೇರಿಸಿದ್ರೆ ಎಲ್ಲ ಶಿಕ್ಷಕರು ಬಂದು ಅಲ್ಲೇ ಬೋಧನೆ ಮಾಡ್ತಾರೆ, ಮಕ್ಕಳು ಉದ್ಧಾರ ಆಗ್ತಾರೆ. ಇಲ್ಲದೇ ಇವತ್ತಿನ ಆಧುನಿಕ ಯುಗದಲ್ಲಿ, ಇವತ್ತಿನ ಈ ಕಾಸ್ಟ್ಲಿ ದುನಿಯಾದಲ್ಲಿ ಬಡವ ಬದುಕೋಕ್ಕಾಗ್ತಾ ಇಲ್ಲ. ಪ್ರತಿಯೊಂದು ವಸ್ತುಗಳ ಬೆಲೆ ಗಗನಕ್ಕೇರ್ತಾ ಇದೆ. ಅದರಲ್ಲೂ ಕರೋನಾ ಬಂದ ನಂತರ ಮನುಷ್ಯನಿಗೆ ಯಾವಾಗ ಏನು ಅನಾರೋಗ್ಯ ಆಯ್ತದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ದುಡಿಯೋದಕ್ಕೆ ಉದ್ಯೋಗ ಇಲ್ಲ, ಹಣಕಾಸಿನ ನೆರವಿಲ್ಲ. ಮತದಾನ ಮಾಡೋಕೆ ಮಾತ್ರ ಬಡವರು ಮಧ್ಯಮ ವರ್ಗದವ್ರು ಬೇಕು. ಶ್ರೀಮಂತರವರು ಚುನಾವಣೆ ನಾಳೆ ಅನ್ನುವಾಗ ಎಲ್ಲರೂ ಪ್ರವಾಸಿ ಸ್ಥಳಕ್ಕೆ ಹೋಗಿ ಟೂರ್ ಮಾಡ್ಕೊ ಬರ್ತಾರೆ. ಅದರಿಂದ ದಯವಿಟ್ಟು ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಜ್ಞಾನಪೀಠ ಪ್ರಶಸ್ತಿ ತಗೊಂಡಿರೋರು ಯಾರು? ಒಳ್ಳೊಳ್ಳೆ ಕವಿಗಳು ಕವಿಯತ್ರಿಗಳು ಯಾರು? ಸರ್ಕಾರಿ ಶಾಲೆಗಳಲ್ಲಿ ಓದಿರೋರೆ. ಒಳ್ಳೊಳ್ಳೆ ವಿಜ್ಞಾನಿಗಳು, ವಿಶ್ವೇಶ್ವರಯ್ಯನಂಥ ಒಳ್ಳೊಳ್ಳೆ ಎಂಜಿನಿಯರ್ಗಳು ಸರ್ಕಾರಿ ಶಾಲೆಗಳ ಕೊಡುಗೆ. ಇದನ್ನು ಗಮನದಲ್ಲಿಟ್ಟುಕೊಂಡು ದಯವಿಟ್ಟು ಸರ್ಕಾರ ಇನ್ನು ಮುಂದಾದರೂ ಸಾವಿರಾರು ಕೋಟಿ ಅನುದಾನ ನೀಡ್ತಾ ಇದ್ದೀರಿ ವರ್ಷದಿಂದ ವರ್ಷಕ್ಕೆ ಶಿಕ್ಷಣಕ್ಕೆ.
ಅದು ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ದಯವಿಟ್ಟು ಸರ್ಕಾರಿ ಶಾಲೆಗಳನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಸರ್ಕಾರ ಚಿಂತನೆ ಮಾಡಬೇಕು. ಆ ಮೂಲಕ ಬಡ ಮತ್ತು ಮಧ್ಯಮ ವರ್ಗದ ಮಕ್ಕಳು ಒಳ್ಳೆಯ ಶಿಕ್ಷಣ ಕಲಿತು ಒಳ್ಳೊಳ್ಳೆ ಉದ್ಯೋಗವನ್ನು, ಅದರಲ್ಲೂ ಸರ್ಕಾರದ ಒಳ್ಳೊಳ್ಳೆ ಒಂದನೇ ಎರಡನೇ ದರ್ಜೆ I A S, I P S, grade one, grade ಎರಡು ಈ ಥರ ಹುದ್ದೆಗಳಿಗೆ ಹೋಗುವಂಥ ವಾತಾವರಣವನ್ನು ಕಲ್ಪಿಸಬೇಕಾದ್ದು ಸರ್ಕಾರಗಳ ಜವಾಬ್ದಾರಿ. ಹಾಗಾಗಿ ಈ ನಿಟ್ಟಿನಲ್ಲಿ ಸರ್ಕಾರಗಳು ಯೋಚನೆ ಮಾಡಲಿ. ಖಾಸಗಿ ಶಾಲೆಗಳು ಇರಲಿ, ಪಾಪ ಅವ್ರದ್ದು ವ್ಯಾಪಾರ, ಅದ್ರ ಜೊತೆಗೆ ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು ಅಂಥೇಳಿ ನಾನೇನು ಈ ನಿನ್ನ ಮುಖಪುಟದ ವಿಡಿಯೋಗೆ ಪೂರ್ಣ ವಿರಾಮವನ್ನು ಹಾಕ್ತಾಯಿದ್ದೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಶುಭ ದಿನ.